ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಜೂನ್ ತಿಂಗಳ ಮಕರ ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಮಕರ ರಾಶಿಗೆ ಜೂನ್ ತಿಂಗಳು ವಿಶೇಷವಾದ ಉತ್ತಮ ಫಲಗಳ ಒಂದು ಸೂಚನೆ ಇರುತ್ತೆ. ಉದ್ಯೋಗ, ಧನಲಾಭ ಉತ್ತಮ. ಅಲ್ಲಿ ಶತ್ರು ಪೀಡೆ ಕಲಹದ ಬಗ್ಗೆ ಸ್ವಲ್ಪ ಎಚ್ಚರ ಅನ್ನೋ ಒಂದು ವಾಕ್ಯ ನಿಮಗೆ ಬರ್ತಾಯಿದೆ. ಹಾಗಾಗಿ ನಿಮ್ಮ ಆರ್ಥಿಕವಾಗಿ ಅಥವಾ ವೃತ್ತಿ ವ್ಯಾಪಾರ ಇವೆಲ್ಲದರ ವಿಚಾರವಾಗಿ ಉತ್ತಮ ಇದೆ. ಶೈಕ್ಷಣಿಕವಾಗಿ ಉತ್ತಮ ಇರುವಂಥದ್ದಿರುತ್ತೆ. ಆದರೆ ವಿಶೇಷವಾಗಿ ಈ ಕಾಲದಲ್ಲಿ ಕೆಲವೊಂದು ಗ್ರಹಗಳ ವೈಪರೀತ್ಯ ಇರುವಂಥ, ಅಂದರೆ ನಮಗೆ ಶತ್ರು ಪೀಡೆಗಳು ಹೆಚ್ಚಳ ಆಗುವಂಥದ್ದು, ಮಾತಿನ ಚಕಮಕಿಗಳು ಹೆಚ್ಚಳ ಆಗುವಂಥದ್ದು, ಕಲಹಗಳು ಹೆಚ್ಚಳ ಆಗುವಂಥದ್ದು ಇವೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಜೂನ್ ತಿಂಗಳಲ್ಲಿ ಅಂತಹ ಒಂದು ಎಚ್ಚರಿಕೆಯನ್ನು ಗಮನಿಸಬೇಕಾಗುತ್ತೆ. ಸಾಡೆ ಸಾತಿಯ ಪರ್ವವನ್ನು ಮುಗಿಸಿಕೊಂಡು ಹಾಗಾಗಿ ಶನಿ ಮಹಾರಾಜರ ಒಂದು ವಿಶೇಷವಾದ ಬೆಂಬಲ ಇರುವಂಥ ರಾಶಿ ಈ ಮಕರ ರಾಶಿ ಆಗಿರುತ್ತೆ. ಹಾಗಾಗಿ ಅನೇಕ ರೀತಿಯ ಕಾರ್ಯಸಿದ್ಧಿ ಯೋಗ ಇದೆ, ಇಷ್ಟಾರ್ಥ ಸಿದ್ಧಿ ಯೋಗ ಇದೆ, ಧನಲಾಭದ ಯೋಗ ಇದೆ, ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಆಗುವಂಥ ಯೋಗ ಇದೆ, ಹೊಸದರ ಆರಂಭ ಮಾಡುವಂಥ ಒಂದು ಸದಾವಕಾಶಗಳಿರ್ತವೆ. ಶುಕ್ರನು ನಿಮಗೆ ತಿಂಗಳು ಪೂರ್ತಿ ಪೂರಕವಾಗಿದ್ದಾನೆ. ಬುಧನ ಅನುಗ್ರಹ ಸಹ ತಿಂಗಳಲ್ಲಿ ಸಿಗಲಿದೆ. ಇನ್ನು ವಿಶೇಷವಾಗಿ ಅಪರೂಪದಲ್ಲಿ ಮಧ್ಯೆ ಮಧ್ಯೆ ಕೆಲವೊಮ್ಮೆ ಮಾತ್ರ ಅವಕಾಶವನ್ನು ಕೊಡುವಂತಹ ಸೂರ್ಯ ಭಗವಂತರು ಅಥವಾ ರವಿಯ ಒಂದು ಅನುಗ್ರಹ, ಗ್ರಹಾಧಿಪತಿಯಾದಂತಹ ಲೋಕಚಕ್ಷು ಗ್ರಹರೂಪರಾದಂಥ ಸೂರ್ಯನ ಅನುಗ್ರಹ ನಿಮಗೆ ಇದೇ ಈ ಜೂನ್ 15ರಿಂದ ಸಿಗಲಿದೆ. ಯಾಕಂದರೆ ಜೂನ್ 15ಕ್ಕೆ ಸೂರ್ಯನ ಮಿಥುನ ರಾಶಿ ಪ್ರವೇಶವು ನಿಮಗೆ ವಿಶೇಷವಾಗಿ ಷಷ್ಠದ ಸೂರ್ಯನ ವಿಶೇಷವಾದ ಅನುಗ್ರಹವನ್ನು ಕೊಡಲಿದೆ. ಹಾಗಾಗಿ ಅಲ್ಲಿನೂ ನಿಮಗೆ ವಿಶೇಷವಾದ ಉತ್ತಮವಾದ ಅನುಕೂಲಗಳು ಸೂರ್ಯನಿಂದಲೂ ಈ ತಿಂಗಳಲ್ಲೇ ಸಿಗಲಿದೆ. ಹಾಗಾಗಿ ನೀವು ಯಾವುದೇ ರೀತಿಯ ತುಂಬ ಆತಂಕ ಚಿಂತೆ ಪಡುವಂಥ ವಾತಾವರಣ ಏನಿಲ್ಲ, ಎಲ್ಲವೂ ನಿಮ್ಮ ಪರವಾಗಿದೆ, ಎಲ್ಲವೂ ನಿಮಗೆ ಲಾಭದಾಯಕವಾಗಿದೆ, ಪೂರಕವಾಗಿ ಇರ್ತವೆ. ವಿಶೇಷವಾಗಿ ನಾನು ಹೇಳಿದಂತೆ ಈ ಶತ್ರು ಪೀಡೆ ಮತ್ತು ಮಾತಿನ ಚಕಮಕಿ ಬಳಕೆ ಸ್ವಲ್ಪ ಎಚ್ಚರವನ್ನು ನೀವು ಈ ತಿಂಗಳಲ್ಲಿ ಗಮನಿಸಬೇಕು. ಸೂರ್ಯನ ವಿಶೇಷವಾದ ಬೆಂಬಲ ನಿಮಗೆ ಆಗಲೇ ಹೇಳಿದಂತೆ ಈ ಜೂನ್ 15ರಿಂದ ಆರಂಭ ಆಗುವಂಥದ್ದು. ಅದು ವಿಶೇಷವಾಗಿ ನಿಮ್ಮ ಆರೋಗ್ಯದ ವಿಚಾರವಾಗಿಯೂ, ಜೊತೆಗೆ ವ್ಯಾಪಾರ ವೃತ್ತಿ ವಿಚಾರವಾಗಿಯೂ, ಸರ್ಕಾರ ಕೆಲಸ ಕೋರ್ಟ್ ಕಚೇರಿ ವಿಚಾರವಾಗಿ ಸಹಾಯ ಮಾಡುತ್ತೆ. ಅದೇ ರೀತಿ ಏನಾದರೂ ವಿವಾದಗಳು ದೀರ್ಘಕಾಲದಿಂದ ಇದ್ದರೆ ಕೌಟುಂಬದ ಮಧ್ಯೆ, ಗಂಡ ಹೆಂಡತಿಯರ ಮಧ್ಯೆ, ಸಹೋದರರ ಮಧ್ಯೆ ಅಥವಾ ಇನ್ನಿತರ ಯಾವುದೇ ಬಂಧು ಮಿತ್ರರ ಜೊತೆಗೆ ವಿವಾದಗಳಿದ್ದರೆ ಅವೆಲ್ಲವೂ ಈ ತಿಂಗಳಲ್ಲಿ ಪರಿಹಾರ ಆಗುತ್ತೆ. ಜೊತೆಗೆ ನಿಮ್ಮ ಮಧ್ಯೆ ರಾಜಿ ಸಂಧಾನ ಮಾಡುವಂಥದ್ದು, ಉತ್ತಮ ಬಾಂಧವ್ಯಗಳು ಮೂಡುವಂಥ ಅವಕಾಶಗಳು ಬರ್ತವೆ. ಇನ್ನು ಪ್ರಯತ್ನಪೂರ್ವಕವಾಗಿ ಯಾರು ಉದ್ಯೋಗಕ್ಕೆ ಪ್ರಯತ್ನ ಮಾಡ್ತಾರೋ, ಜಾಬ್ಗಾಗಿ ಟ್ರೈ ಮಾಡ್ತಾರೋ ಅಂಥವರಿಗೆ ಜಾಬ್ಗಳು ಆಗುವಂಥ ಅವಕಾಶ, ಅಥವಾ ಸರ್ಕಾರದ ಮೂಲದ ಯಾವುದೇ ಉದ್ಯೋಗಗಳು, ಹುದ್ದೆಗಳು, ಕಾಂಟ್ರಾಕ್ಟ್ ಇತ್ಯಾದಿಗಳು ಟ್ರೈ ಮಾಡ್ತಿದ್ದವರು ಸಿಗುವಂಥದ್ದು. ಅದೇ ರೀತಿ ವಿದ್ಯಾರ್ಥಿಗಳು ಇದ್ದರೆ ಈ ಬೇರೆ ಬೇರೆ ರೀತಿಯ ಸರ್ಕಾರದ ಈ CET, neat ಅಥವಾ ಇನ್ನಿತರ ಯಾವುದೇ ರೀತಿಯ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ, ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ನಿಮಗೆ ಉತ್ತಮವಾದ ರ್ಯಾಂಕ್ಗಳು ಒಂದು ಆಯ್ಕೆ ಆಗುವಂಥ ಅವಕಾಶ. ಈ ರೀತಿ ಎಲ್ಲರೂ ಅವರವರ ವರ್ಗದಲ್ಲಿ ಏನೇನು ನೀವು ಗುರಿಯನ್ನು, ಕನಸನ್ನು ಇಟ್ಕೊಂಡಿದ್ರೋ ಅದು ಈ ರವಿಯ ಅನುಗ್ರಹದಿಂದ, ಶುಕ್ರನ ಅನುಗ್ರಹದಿಂದ, ಶನಿ ಮಹಾತ್ಮರ ಆಶೀರ್ವಾದದಿಂದ ಈ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಕಾರ್ಯಗತ ಆಗಲಿದೆ.
ಇನ್ನು ನಿಮ್ಮ ಮೇಲೆ ಆಗಲೇ ಹೇಳಿದಂತೆ ಶತ್ರುಗಳ ಪೀಡೆ ಇರುತ್ತೆ, ಅದು ಈ ತಿಂಗಳು ಪೂರ್ತಿ ಇರುತ್ತೆ. ಅದರಲ್ಲಿ ಯಾವುದೇ ವಿಶೇಷವಾಗಿ ಕಾರಣ ಅಂದರೆ ಅಲ್ಲಿ ರಾಹು ಕೇತುಗಳ ಒಂದು ವೈಪರೀತ್ಯ ನಿಮಗೆ ಶತ್ರು ಪೀಡೆಗೆ ಕಾರಣ ಆಗ್ಬೋದು. ಜೊತೆಗೆ ತಿಂಗಳ ಆರಂಭದಲ್ಲಿ 14ರವರೆಗೂ ರವಿಯು ನಿಮಗೆ ವಿರುದ್ಧವಾಗಿರೋ ಕಾರಣ ಅಲ್ಲಿ ಅನೇಕ ರೀತಿಯ ಶತ್ರು ಪೀಡೆಗಳು ಅಥವಾ ಖಿನ್ನತೆ ವಾಗ್ವಾದಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಇಲ್ಲಿ ನಿಮಗೆ ಶತ್ರುಗಳು ಯಾರು ಅನ್ನೋದನ್ನು ಐಡೆಂಟಿಫೈ ಮಾಡೋದು ಕಷ್ಟ ಆಗ್ಬೋದು. ಯಾಕಂದರೆ ನಿಮ್ಮ ಜೊತೆಗಿದ್ದವರೇ ನಿಮಗೆ ಇಲ್ಲಿ ವಿರುದ್ಧವಾಗಿ ಸಂಚಲನ ಮಾಡ್ಬೋದು. ನಿಮ್ಮ ಮನೆಯ ಸದಸ್ಯರಲ್ಲೂ ವೈರುಧ್ಯಗಳು ಬರ್ಬೋದು. ನಿಮ್ಮ ಬಂಧುಗಳೇ ನಿಮಗೆ ವಿರುದ್ಧವಾದ ಸಂಚಲನ ಮಾಡ್ಬೋದು. ನಿಮಗೆ ಮಿತ್ರರಾಗಿದ್ದವರೇ ಈಗ ಬೆನ್ನಿಗೆ ಚೂರಿ ಹಾಕುವಂಥ ಘಟನೆಗಳು ಮಾಡ್ಬೋದಾಗಿದೆ. ಹಾಗಾಗಿ ಇಲ್ಲಿ ನೀವು ಪ್ರತಿಯೊಬ್ಬರನ್ನು ಒಂದು ಪೂರ್ತಿಯಾಗಿ ನಂಬಿಕೊಂಡು ಅಥವಾ ಪೂರ್ತಿಯಾಗಿ ಅವರಲ್ಲಿ ಎಲ್ಲ ನಿಮ್ಮ ಒಂದು ಸೀಕ್ರೆಟ್ಗಳನ್ನು ಹೇಳೋದಾಗಲಿ, ಅದು ಯಾವುದೇ ಒಂದು ರಹಸ್ಯಾತ್ಮಕ ವಿಚಾರಗಳು ಇನ್ನೂ ಅದನ್ನು ಹಂಚಿಕೊಳ್ಳುವಾಗ ನೀವು ಎಚ್ಚರವನ್ನು ವಿಚಾರ ಗಮನಿಸಬೇಕು. ಅದು ನಿಮ್ಮ ಒಂದು ತೊಂದರೆಗೆ ಕಾರಣ ಆಗ್ಬೋದು, ಅಥವಾ ನಿಮ್ಮ ವಿರುದ್ಧ ಏನಾದರೂ ಅಪಪ್ರಚಾರ ಅಥವಾ ನಿಮ್ಮ ಮೇಲೆ ಏನಾದರೂ ಅನುಮಾನಾಸ್ಪದವಾದ ಚಟುವಟಿಕೆಗಳಿಗೆ ಕಾರಣ ಆಗ್ಬೋದು. ಹಾಗಾಗಿ ಇಂತಹ ಒಂದು ವಿಚಾರ ಇರುವಾಗ ಅಲ್ಲಿ ಶನಿ ಒಂದು ಅನುಗ್ರಹ ಇದ್ದರೂ ಸಹ ರಾಹು ಕೇತುಗಳ ವೈರುಧ್ಯ ನಿಮ್ಮನ್ನು ಕಾಡುತ್ತೆ. ಇನ್ನು ಗುರುಬಲ ನಿಮಗೆ ಆಗಲೇ ಮೇ 15ರ ಬಳಿಕ ಗುರುಬಲ ಇದ್ದದ್ದು ಗುರುಬಲವು ನಷ್ಟವಾಗಿದೆ. ಗುರುಬಲವು ಈಗ ಇರುವುದಿಲ್ಲದ ಕಾರಣ ಅಲ್ಲಿ ವಿಶೇಷವಾದ ಷಷ್ಠದಲ್ಲಿರುವಂಥ ಗುರುವಿನ ಕಾರಣವಾಗಿ ನಿಮಗೆ ಶತ್ರು ಪೀಡೆ, ವೈರುಧ್ಯಗಳು, ಅನೇಕ ರೀತಿಯ ಬಾಂಧವ್ಯದಲ್ಲಿ ಕೊರತೆಗಳು ಬರುವಂಥದ್ದೆಲ್ಲ ಅನುಭವಕ್ಕೆ ಬರ್ಬೋದು. ಅದರ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಗಮನಿಸಬೇಕು. ಹಾಗೆಂದು ನೀವು ಎಲ್ಲ ಏನು ನಮಗೆ ಸಾಡೆ ಸಾತಿ ಮುಗಿದರೂ ಸಹ ಇನ್ನೂ ಇವರು ಏನು ನೆಗೆಟಿವ್ ಹೇಳ್ತಿದ್ದಾರೆ, ಇನ್ನೂ ನಮಗೆ ಕೆಟ್ಟದಾಗತ್ತಾ ಅನ್ನೋ ಒಂದು ಕೆಲವರು ತರ್ಕಗಳನ್ನು ಅಥವಾ ಕ್ವಶನ್ಗಳನ್ನು ಹಾಕ್ತಾರೆ. ಅವರು ಗಮನಿಸಿಕೊಳ್ಳಿ, ಯಾವುದೇ ರೀತಿಯ ಒಂದು ಸಾಡೆ ಸಾತಿ ಅಥವಾ ಗುರುಬಲದ ಒಂದು ಅನುಕೂಲತೆ ಇದ್ದಾಗ ಒಳ್ಳೆಯದಾಗತ್ತೆ, ಖಂಡಿತ ಒಳ್ಳೆಯದಾಗತ್ತೆ. ಆದರೆ ಇತರ ಗ್ರಹಗಳಿಂದ ಆಗುವಂಥ ಸಣ್ಣ ಪುಟ್ಟ ಏರುಪೇರುಗಳು ಇದೆಲ್ಲವೂ ಈ ಪ್ರಕೃತಿ ಸಹಜವಾದ ನಿಯಮ ಆಗಿರುತ್ತೆ. ಅಂದರೆ ಪ್ರಕೃತಿಯಲ್ಲಿ ಬರುವಂಥ ಸಹಜವಾದ ನಿಯಮದ ಅನುಸಾರ ಏರುಪೇರುಗಳು ಅಥವಾ ಸುಖ ದುಃಖಗಳು ಅಥವಾ ರಾತ್ರಿ ಹಗಲು ಅಥವಾ ಮಳೆ ಚಳಿ ಅಥವಾ ಬಿಸಿಲು ಎಂಬಂಥ ಒಂದು ಪ್ರಕೃತಿಯ ಭೇದಗಳು ಇವೆಲ್ಲ ಭಿನ್ನತೆಗಳು ಇದ್ದೇ ಇರುತ್ತೆ. ಅಂತಹ ಭಿನ್ನತೆಗಳ ಒಂದು ಸಾರವಾಗಿ ಈ ಗ್ರಹಗಳಿಂದಲೂ ಕೆಲವೊಂದು ಭಿನ್ನ ಪರಿಣಾಮಗಳು ಬರ್ತವೆ. ಎಲ್ಲ ಗ್ರಹಗಳು ಎಲ್ಲ ಕಾಲದಲ್ಲೂ ಎಲ್ಲರಿಗೂ ಒಳ್ಳೆಯದನ್ನು ಮಾಡುವಂಥ ಸಾಧ್ಯತೆ ಹಿಂದೆನೂ ಇರಲಿಲ್ಲ, ಈಗಲೂ ಇಲ್ಲ, ಮುಂದೆನೂ ಇರೋದಿಲ್ಲ. ಅದನ್ನು ಎಲ್ಲರೂ ಗಮನವಿಟ್ಕೊಳ್ಬೇಕಾಗತ್ತೆ. ಹಾಗಾಗಿ ಈ ಒಂದು ಮಕರ ರಾಶಿಯವರಿಗೆ ಇಲ್ಲಿ ಬರತಕ್ಕಂತಹ ಕೆಲವೊಂದು ಗ್ರಹಗಳ ವೈರುಧ್ಯವನ್ನು ನೀವು ಎದುರಿಸಬೇಕು. ಅದನ್ನು ಗಮನವಿಟ್ಕೊಂಡು ಉಳಿದಂತೆ ನಿಮಗೆ ಅಲ್ಲಿ ರವಿ ಅನುಗ್ರಹ ಇದೆ, ಬುಧನ ಅನುಗ್ರಹ ಇದೆ, ಶುಕ್ರನ ಅನುಗ್ರಹದಿಂದ ನಿಮಗೆ ಹಣಕಾಸಿನ ಪರಿಸ್ಥಿತಿ ಒಳ್ಳೆಯದಾಗುತ್ತೆ. ಯಾಕಂದರೆ ಶುಕ್ರ ನಿಮಗೆ ತಿಂಗಳು ಪೂರ್ತಿ ಆತನು ಪೂರಕವಾಗಿರೋ ಕಾರಣ ಅನೇಕ ರೀತಿಯ ಲಾಭ ಆದಾಯಗಳು ಚುನಾವಣೆ. ಚತುರ್ಥ ಮತ್ತು ಪಂಚಮದ ಸ್ಥಾನದಲ್ಲಿ ಶುಕ್ರನಿಂದ ಆಕಸ್ಮಿಕ ಧನಲಾಭ ಆಗ್ಬೋದು. ನೀವು ಮಾಡುವಂಥ ಉದ್ಯೋಗ, ವೃತ್ತಿ, ವ್ಯಾಪಾರದಲ್ಲಿ ನಿಮಗೆ ಮುನ್ನಡೆ ಸಿಗ್ಬೋದು. ಹೊಸದರ ಆರಂಭಕ್ಕೆ ಈಗ ಚಾಲನೆ ಸಿಗ್ಬೋದು. ಸರ್ಕಾರದಿಂದ ಸಿಗಬೇಕಾದ ಯೋಜನೆಗಳ ಲಾಭ, ಸಬ್ಸಿಡಿಗಳು ಇತ್ಯಾದಿಗಳೆಲ್ಲ ಸಿಗುವಂಥದ್ದಾಗಲಿ, ಅಥವಾ ನಿಮಗೆ ಬಂಧುಗಳಿಂದ, ಮಿತ್ರರಿಂದ ಆರ್ಥಿಕ ಸಹಾಯ ಸಿಗುವಂಥದ್ದು, ಈ ರೀತಿ ಯಾವುದೇ ರೀತಿಯ ಹಣಕಾಸಿಗೆ ಸಂಬಂಧಪಟ್ಟ ವಿಚಾರಗಳಲ್ಲಿ ನಿಮಗೆ ಮುನ್ನಡೆ ಇದೆ. ಮಾಡುವಂಥ ವೃತ್ತಿ, ಉದ್ಯಮ ಅಥವಾ ಇನ್ನಿತರ ಯಾವುದೇ ಚಟುವಟಿಕೆಗಳಲ್ಲಿ ನಿರಂತರವಾದ ಹಣದ ಹರಿವು, ಒಂದು ಮನಿ ಫ್ಲೋ ಹೇಳ್ತಾರೆ, ಅದೆಲ್ಲ ಚೆನ್ನಾಗಿ ಇರುವಂಥ ಯೋಗ ಇದೆ. ಇದೇ ರೀತಿ ಮಹಿಳೆಯರು ಅಥವಾ ಸ್ತ್ರೀಯರು, ಗೃಹಿಣಿಯರಿಗೆ ಸಹ ಹಾಗೆ ಮನೆಯಲ್ಲಿ ನೆಮ್ಮದಿ ವಾತಾವರಣ, ಪತಿ ಪತ್ನಿಯರ ಬಾಂಧವ್ಯ ಚೆನ್ನಾಗಿ ಆಗುವಂಥದ್ದು. ಜೊತೆಗೆ ನಿಮ್ಮ ಮನೆಯಲ್ಲಿ ಏನಾದರೂ ಶುಭ ಕಾರ್ಯಗಳಿಗೆ ಏನಾದರೂ ಚಾಲನೆಗಳು ಸಿಗುವಂಥದ್ದು, ದೀರ್ಘಕಾಲದಿಂದ ನಡೆಯದಿದ್ದಂಥ ಶುಭ ಕಾರ್ಯಗಳಿಗೆ ಚಾಲನೆ ಸಿಗುವಂಥ ಯೋಗ. ಇನ್ನು ಕೆಲವರಿಗೆ ಯಾತ್ರೆ, ಪ್ರವಾಸ ಮುಂತಾದ ಹೋಗುವಂಥ ಅವಕಾಶಗಳು ಒದಗಿ ಬರುವಂಥದ್ದಿರುತ್ತೆ. ಹಾಗಾಗಿ ಹೆಚ್ಚಿನ ಒಂದು ಅಂಶದಲ್ಲಿ ನಿಮಗೆ ಗಮನಿಸಿದಾಗ ಓವರಾಲ್ ಅಥವಾ ಸರಾಸರಿ ಫಲಿತಾಂಶವು ಜೂನ್ ತಿಂಗಳಲ್ಲಿ ಉತ್ತಮವಾಗಿ ಇರುತ್ತೆ. ಅನೇಕ ರೀತಿಯ ನಿಮ್ಮ ಇಷ್ಟಾರ್ಥಗಳು ಕೈಗೂಡುವಂಥದ್ದಿರುತ್ತೆ. ಆರೋಗ್ಯ ಉತ್ತಮ, ಮನಸ್ಥಿತಿ ಉತ್ತಮ, ವ್ಯಾಪಾರ ವೃತ್ತಿಯಲ್ಲಿ ಸಹ ಉತ್ತಮವಾದ ಸ್ಥಿತಿಯನ್ನು ಕಾಣ್ಬೋದಾಗಿದೆ. ಹಾಗಾಗಿ ಆ ಶತ್ರು ಪೀಡೆ ಮತ್ತು ಮಾತಿನ ಬಗ್ಗೆ ನೀವು ತಿಂಗಳ ಪೂರ್ತಿ ಎಚ್ಚರಿಕೆಯಿಂದಲೇ ಇರಬೇಕಾಗತ್ತೆ. ಯಾಕಂದರೆ ಅಲ್ಲಿ ಆ ತಿಂಗಳ ಪೂರ್ತಿ ಇರುವಂಥ ಗ್ರಹಗಳ ವೈರುಧ್ಯದಲ್ಲಿ ರಾಹು ಕೇತುಗಳು ಪ್ರಮುಖವಾಗಿ ಅವರು ಹೆಚ್ಚು ವೈರುಧ್ಯ ಮಾಡ್ತಾರೆ. ಗುರುಬಲದ ಕೊರತೆ ಸಹ ನಿಮಗೆ ತಿಂಗಳ ಪೂರ್ತಿ ಕಾಡಲಿದೆ. ಹಾಗಾಗಿ ಮಾತು, ನಡವಳಿಕೆ ಮತ್ತು ಶತ್ರು ಪೀಡೆಗಳ ಬಗ್ಗೆ ನೀವು ಗಮನವನ್ನು ಈ ತಿಂಗಳ ಆರಂಭದಿಂದ ಕೊನೆಯವರೆಗೂ ಜೂನ್ ತಿಂಗಳಲ್ಲಿ ಮಕರ ರಾಶಿಯವರು ಹೊಂದಿರಬೇಕು. ಇನ್ನು ಚಂದ್ರನ ಬೆಂಬಲ ನಿಮಗೆ ಈ ತಿಂಗಳಲ್ಲಿ 16 ದಿನಗಳಲ್ಲಿ ಚಂದ್ರನು ಅನುಕೂಲವಾಗಿರ್ತಾನೆ. ಎರಡೆರಡು ದಿನಕ್ಕೂ ರಾಶಿ ಪರಿವರ್ತಿಸುವಂತಹ ಚಂದ್ರನು 2 ದಿನ ಸ್ವಲ್ಪ ಒಳ್ಳೆಯದು, 2 ದಿನ ಸ್ವಲ್ಪ ಮಿಶ್ರ ಫಲ, ಆಮೇಲೆ ಕೆಲವೊಮ್ಮೆ ಸಂಕಷ್ಟ ಫಲಗಳು ಬರ್ಬೋದು. ಹಾಗಾಗಿ ಆಯಾ ಡೇಟ್ಗಳಿಗೆ ಅನುಗುಣವಾಗಿ ಯಾವ ಡೇಟ್ಗಳಲ್ಲಿ ನಿಮಗೆ ಚಂದ್ರ ಬಲ ಇದೆ, ಯಾವ ದಿನಾಂಕಗಳಲ್ಲಿ ಚಂದ್ರನ ಬಲದ ಕೊರತೆ ಇದೆ ಈಗ ಗಮನಿಸೋಣ. ಈ ಜೂನ್ ತಿಂಗಳ 1ನೇ ತಾರೀಕು ನಿಮಗೆ ಚಂದ್ರನ ಬೆಂಬಲ ಉತ್ತಮ ಆಗಿರುವಂಥದ್ದು. ವಿಶೇಷವಾಗಿ ಲಾಭ, ಸುಖ, ಯಶಸ್ಸು ಆಗುವಂಥದ್ದು. ಸಪ್ತಮದ ಚಂದ್ರನು ನಿಮಗೆ ಕೌಟುಂಬಿಕವಾಗಿಯೋ ಅಥವಾ ಆರ್ಥಿಕವಾಗಿಯೋ ಜೊತೆಗೆ ಆರೋಗ್ಯದ ವಿಚಾರಕ್ಕೂ ಉತ್ತಮವಾದ ಸುಖವನ್ನು ಕೊಡ್ತಾನೆ. ಇನ್ನು 2 ಮತ್ತು 3 ಜೂನ್ 2, 3ರಲ್ಲಿ ನಿಮಗೆ ಇರುವಂಥ ಧನಸ್ಥಾನದ ಚಂದ್ರನು ವಿರುದ್ಧವಾದ ಫಲವನ್ನು ಕೊಡ್ಬೋದು. ಕಷ್ಟ ನಷ್ಟಗಳಿಗೆ ಕಾರಣ ಆಗುವಂಥದ್ದು, ಕಲಹದ ವಾತಾವರಣ ಬರ್ಬೋದು, ಕಿರಿಯರ ಜೊತೆಗೆ ವಾಗ್ವಾದ ಆಗುವಂಥದ್ದು, ಇವೆಲ್ಲ ಸಾಧ್ಯತೆ ಈ 2, 3ರಲ್ಲಿರುತ್ತೆ. ಇಲ್ಲಿ ಗಮನದಲ್ಲಿಟ್ಟುಕೊಳ್ಳಿ, ಚಂದ್ರನ ಫಲಿತಾಂಶ ಕೆಲವೊಮ್ಮೆ ಒಳ್ಳೆಯದು, ಕೆಲವೊಮ್ಮೆ ಕೆಟ್ಟದ್ದು, ದಿನ ದಿನಕ್ಕೂ ಬದಲಾಗ್ತಾ ಇರ್ತವೆ, ಎರಡೆರಡು ದಿನಕ್ಕೂ. ಆದರೆ ನಿಮಗೆ ಸಿಗುವಂಥ ಇತರ ಉಳಿದ ಒಳ್ಳೆಯ ಗ್ರಹಗಳ ಫಲ ಅದು ಎಲ್ಲೂ ನಷ್ಟ ಆಗೋದಿಲ್ಲ, ಅದರ ಒಳ್ಳೆಯ ಫಲಿತಾಂಶ ಸಿಕ್ಕೇ ಸಿಗುತ್ತೆ. ಉದಾಹರಣೆಗೆ ಶುಕ್ರನು ತಿಂಗಳು ಪೂರ್ತಿ ಪೂರಕವಾಗಿದ್ದಾನೆ, ಶನಿ ಮಹಾರಾಜರು ತಿಂಗಳು ಪೂರ್ತಿ ಪೂರಕವಾಗಿದ್ದಾರೆ, ಅವರ ರಕ್ಷಣೆ, ಅವರ ಒಂದು ನಿಮಗೆ ಉತ್ತಮ ಫಲಗಳು ಶನಿ ಮಹಾರಾಜರು ತಿಂಗಳು ಪೂರ್ತಿ ಸಿಗಲಿರುತ್ತೆ. ಬುಧನೂ ಸಹ ನಿಮಗೆ ಉತ್ತಮವಾದ ಫಲವನ್ನು ಮಧ್ಯೆ ಮಧ್ಯೆ ಕೊಡಲಿರ್ತಾನೆ. ಹಾಗಾಗಿ ಚಂದ್ರನ ಬಲವನ್ನು ವಿಚಾರ ಗಮನಿಸಬೇಕಂದ್ರೆ ಕೆಲವೊಂದು ದಿನಗಳು ಮುನ್ನೆಚ್ಚರಿಕೆ ವಿಚಾರಕ್ಕೆ ಹೇಳುವಂಥದ್ದು. ಹಾಗಾಗಿ 4, 5, 6 ಸಹ ನಿಮ್ಮ ಪಾಲಿಗೆ ಚಂದ್ರನ ಬಲ ಇರೋದಿಲ್ಲ. ಜೂನ್ 4, 5, 6ರಲ್ಲಿ ಸಹ ಹಾಗೆ ಚಂದ್ರನ ವೈರುಧ್ಯಗಳು ನಿಮಗೆ ಕಾಡ್ಬೋದು, ಖರ್ಚುಗಳು ಹೆಚ್ಚಳ ಆಗುವಂಥದ್ದು, ಆಕಸ್ಮಿಕ ಖರ್ಚುಗಳು ಬರುವಂಥದ್ದು, ಬರಬೇಕಾದ ಹಣ ಸ್ವಲ್ಪ ವಿಳಂಬ ಆಗುವಂಥದ್ದು. ಇನ್ನು 7, 8 ನಿಮ್ಮ ಪಾಲಿಗೆ ಚಂದ್ರನ ಬೆಂಬಲ ಇದೆ. ಕರ್ಮಸ್ಥಾನದ ಚಂದ್ರನು ಲಾಭವನ್ನು ಜಯವನ್ನು ಕೊಡಲಿದ್ದಾನೆ. ವೃತ್ತಿಯಲ್ಲಿ ಪ್ರಗತಿ ಬರಲಿದೆ. ಸರ್ಕಾರ ಉದ್ಯೋಗ ಅಥವಾ ಇನ್ನಿತರ ಯಾವುದೇ ಉದ್ಯಮದಲ್ಲಿ ಉದ್ಯೋಗ ಮಾಡುವಂಥವರಿಗೆ ಏನೋ ಬಡ್ತಿ, ಪ್ರಮೋಷನ್ ಇತ್ಯಾದಿಗಳು ಸಿಗ್ಬೋದು. ಸ್ವಂತ ಉದ್ಯಮ ಮಾಡೋರಿಗೆ ಹೆಚ್ಚಿನ ಲಾಭಗಳು ಬರುವಂಥದ್ದು. ಇವೆಲ್ಲ ಅವಕಾಶಗಳು 7, 8ರಲ್ಲಿ ಸಿಗುತ್ತೆ. 9, 10 ಜೂನ್ 9, 10 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಲಾಭ ಸ್ಥಾನದ ಚಂದ್ರನು ಲಾಭವನ್ನು, ಜಯವನ್ನು, ಸುಖವನ್ನು ಕೊಡಲಿದ್ದಾನೆ. ಹೂಡಿಕೆಗಳಲ್ಲಿ ಹೆಚ್ಚಿನ ಪ್ರತಿಫಲ ಬರಲಿದೆ. ಅನಿರೀಕ್ಷಿತ ಧನಲಾಭ ಆಗುವಂಥ ಅವಕಾಶ ಅಥವಾ ಹಿಂದೆ ನೀವು ಹೂಡಿಕೆ ಮಾಡಿ ಮರೆತು ಬಿಟ್ಟಂಥ ಯಾವುದೇ ಒಂದು ಹೂಡಿಕೆ ಈಗ ಭಾಳಷ್ಟು ಉತ್ತಮವಾಗಿ ಅಭಿವೃದ್ಧಿಯಾಗಿ ನಿಮಗೆ ಮತ್ತೆ ಕೈಗೆ ಸಿಗುವಂಥದ್ದು. ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಸಹ ನಿಮಗೆ ಉತ್ತಮ ಫಲಗಳು ಬರಲಿವೆ. 11, 12, 13 ನಿಮ್ಮ ಪಾಲಿಗೆ ಸಾಮಾನ್ಯ ದಿನ ಆಗಿರುತ್ತೆ. ಅಲ್ಲಿ ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ಮಾತಿನ ಚಕಮಕಿ ವೈರುಧ್ಯಗಳು ಬರುವಂಥದ್ದು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರ್ಪೇರು ಬರುವಂಥದ್ದು, ಹಣಕಾಸಿನ ಖರ್ಚುಗಳು ಹೆಚ್ಚಳ ಆಗ್ಬೋದು. 11, 12, 13ರಲ್ಲಿ ವ್ಯಯಸ್ಥಾನದ ಚಂದ್ರನಿಂದಾಗಿ ಸ್ವಲ್ಪ ಖರ್ಚು ವೆಚ್ಚಗಳು ಹೆಚ್ಚಳ ಆಗ್ಬೋದು. ಖರ್ಚನ್ನು ಸ್ವಲ್ಪ ನಿಯಂತ್ರಣ ಮಾಡಬೇಕು. ಇನ್ನು 14, 15 ನಿಮ್ಮ ಪಾಲಿಗೆ ಮತ್ತೊಮ್ಮೆ ಉತ್ತಮ ದಿನ. ನಿಮ್ಮ ಜನ್ಮರಾಶಿಗೆ ಮಕರ ರಾಶಿಗೆ ಬಂದಂತಹ ಚಂದ್ರನು ಲಾಭವನ್ನು, ಜಯವನ್ನು, ಆರೋಗ್ಯವನ್ನು ಕೊಡಲಿದ್ದಾನೆ. ವ್ಯಾಪಾರಗಳಿಗೆ ಅಭಿವೃದ್ಧಿ, ಉದ್ಯಮಿಗಳಿಗೆ ಪ್ರಗತಿ, ವಿದ್ಯಾರ್ಥಿಗಳಿಗೆ ಅವರ ಒಂದು ಸಾಧನೆಗೆ ಪ್ರತಿಭೆಗೆ ಪುರಸ್ಕಾರ, ಬಹುಮಾನ ಇತ್ಯಾದಿಗಳು ಬರುವಂಥದ್ದು. ಈಗ 14, 15, 14ರಂದು ಬಳಿಕ ನಿಮಗೆ 15ರಂದು ಚಂದ್ರ ರವಿಯ ಅನುಗ್ರಹ ಸಹ ಆರಂಭ ಆಗುತ್ತೆ. ಹಾಗೆ ಜೂನ್ 15ರಿಂದ ತಿಂಗಳ ಕೊನೆಯವರೆಗೂ ರವಿಯ ವಿಶೇಷವಾದ ಬೆಂಬಲ ಇಂದಿನಿಂದ ಆರಂಭ ಆಗುವಂಥದ್ದು. ಅನೇಕ ರೀತಿಯ ಉತ್ತಮ ಕೆಲಸ ಕಾರ್ಯಗಳ ಸಾಧ್ಯತೆ. ಇನ್ನು 16, 17, 18 ಈ 3 ದಿನಗಳಲ್ಲಿ ಚಂದ್ರನ ಬೆಂಬಲ ನಿಮಗೆ ಅಷ್ಟಿರುವುದಿಲ್ಲ. ಈ 3 ದಿನಗಳಲ್ಲಿ ವೈರು ಬಾಧೆ, ಶತ್ರು ಬಾಧೆಗಳು ಕಾಡುವಂಥದ್ದು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು, ಹವಾಮಾನ ವೈಪರೀತ್ಯ ಅಥವಾ ಆಹಾರ ದೋಷದಿಂದ ಏನಾದ್ರು ಆರೋಗ್ಯದಲ್ಲಿ ಏರುಪೇರು ಬರುವಂಥದ್ದು. ಹಾಗಾಗಿ ಅಲ್ಲಿ ನೀವು ವಿಶೇಷವಾಗಿ ಆರೋಗ್ಯದ ಬಗ್ಗೆ, ಆಹಾರದ ಬಗ್ಗೆ ಗಮನವನ್ನು ಗಮನಿಸಬೇಕು. ಮಾತಿನ ಬಗ್ಗೆ, ನಡವಳಿಕೆ ಬಗ್ಗೆ ಸಹ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಅನೇಕ ರೀತಿಯ ವೈರುಧ್ಯದ ಘಟನೆಗಳು ಆಗ್ಬೋದು 16, 17, 18ರಲ್ಲಿ. 19, 20 ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ವಿಶೇಷವಾಗಿ ಚಂದ್ರನ ಒಂದು ತೃತೀಯ ಸ್ಥಾನದಿಂದ ನಿಮಗೆ ಲಾಭ, ಜಯ, ಸುಖಗಳು ಸಿಗುತ್ತವೆ. ವ್ಯಾಪಾರದಲ್ಲಿ ಅಭಿವೃದ್ಧಿ ಅಥವಾ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸದಲ್ಲಿ ನಿಮಗೆ ಜಯ ಸಿಗುವಂಥದ್ದು. ಶುಭ ವಾರ್ತೆಗಳನ್ನು ಕೇಳುವಂಥ ಅವಕಾಶ, ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ 19, 20ರಲ್ಲಿ. 21, 22 ಮತ್ತೆ ಚಂದ್ರನ ಬೆಂಬಲ ಕೊರತೆ ಇರುತ್ತೆ. ಅಲ್ಲಿ ನಿಮಗೆ ವಿಶೇಷವಾಗಿ ಕೆಲವು ವೈರುಧ್ಯದ ಘಟನೆಗಳು, ಮಾತಿನ ಚಕಮಕಿ, ಆರೋಗ್ಯದಲ್ಲಿ ಏರುಪೇರು, ಹಣಕಾಸಿನ ನಷ್ಟಗಳಾಗುವಂಥದ್ದು ಅಥವಾ ಯಾವುದೇ ರೀತಿಯ ಒಂದು ನಂಬಿದ ವ್ಯಕ್ತಿಗಳು ನಿಮಗೆ ಕೊನೆಯ ಕ್ಷಣದಲ್ಲಿ ಕೈ ಬಿಡುವಂಥದ್ದು ಅಥವಾ ನಂಬಿಕೆ ದ್ರೋಹದ ಘಟನೆಗಳು ಆಗುವಂಥ ಸಾಧ್ಯತೆ. 23, 24 ಅಷ್ಟೇ ಅಷ್ಟು ಚಂದ್ರನ ಬಲದ ಕೊರತೆ ಇರುತ್ತೆ. ವಿಶೇಷವಾಗಿ ಕಿರಿಯ ವ್ಯಕ್ತಿಗಳಲ್ಲಿ ಕಲಹ ಆಗ್ಬೋದು, ತಂದೆ ಮಕ್ಕಳ ಮಧ್ಯೆ, ತಾಯಿ ಮಕ್ಕಳ ಮಧ್ಯೆ ಭಿನ್ನಾಭಿಪ್ರಾಯಗಳು ಬರ್ಬೋದು, ಅಥವಾ ನಿಮ್ಮ ವೃತ್ತಿ ಜಾಗದಲ್ಲಿ ನಿಮ್ಮ ಮೇಲಾಧಿಕಾರಿಗಳ ಜೊತೆಗೆ ನಿಮಗೆ ವಾಗ್ವಾದಗಳು ಆಗ್ಬೋದು. ಈ ರೀತಿ ಪರಸ್ಪರವಾದ ವೈರುಧ್ಯದ ಘಟನೆಗಳು ಈ 23, 24ರಲ್ಲಿ ಆಗುತ್ತೆ. 25, 26 ಮತ್ತೊಮ್ಮೆ ನಿಮಗೆ ಚಂದ್ರನ ವಿಶೇಷವಾದ ಅನುಗ್ರಹ ಸಿಗ್ತಾ ಇದೆ. ಅಲ್ಲಿ ಯಶಸ್ಸು, ಕೀರ್ತಿ, ಲಾಭ, ಜಯ ಸಿಗುತ್ತೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆ, ದಾಂಪತ್ಯದಲ್ಲಿ ಸುಖ ವಿಚಾರ, ಜೊತೆಗೆ ವಿದ್ಯಾರ್ಥಿ ಯುವಕರಿಗೆ ಸಹ ಉತ್ತಮವಾದ ಅವಕಾಶ 25, 26ರಲ್ಲಿ. 27, 28 ನಿಮಗೆ ಉತ್ತಮವಾದ ಅವಕಾಶ ಚಂದ್ರನಿಂದ ಬರುತ್ತೆ. ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣಕ್ಕೆ ಸಂಬಂಧಪಟ್ಟು ಉತ್ತಮವಾದ ಫಲಗಳು, ಆಕಸ್ಮಿಕ ಧನಲಾಭ ಆಗುವಂಥದ್ದು, ಸರ್ಕಾರ ಕೆಲಸ, ಕೋರ್ಟು ಕಚೇರಿ ಕೆಲಸದಲ್ಲಿ ಮುನ್ನಡೆ, ಅಗತ್ಯವಾದ ದಾಖಲೆ ಪತ್ರಗಳು ಬಹಳ ದೀರ್ಘಕಾಲದ ಬಳಿಕ ಈಗ ಮತ್ತೆ ಕೈ ಸೇರುವಂಥದ್ದು, ಮನೆಯಲ್ಲಿ ಅನೇಕ ರೀತಿಯ ಶುಭ ಸಮಾರಂಭಗಳ ಸಿದ್ಧತೆ ಆಗುವಂಥದ್ದು, ಮದುವೆ ಮುಂಜೆ ಇತ್ಯಾದಿಗಳು ಫಿಕ್ಸ್ ಆಗ್ಬೋದು. ಇನ್ನು ಕೊನೆಯ 2 ದಿನಗಳು ಅಲ್ಲಿ ವಿಶೇಷವಾಗಿ ಮತ್ತೊಂದು ಚಂದ್ರನ ಬೆಂಬಲ ನಿಮಗೆ ಸ್ವಲ್ಪ ಕೊರತೆ ಆಗುತ್ತೆ. 29, 30ರಲ್ಲಿ ಅಲ್ಲಿ ಆರ್ಥಿಕವಾಗಿ ನಷ್ಟ ಕಷ್ಟಗಳಾಗ್ಬೋದು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಬರ್ಬೋದು, ಆಹಾರ ಮತ್ತು ನೀರಿನಿಂದ ಏನಾದರೂ ಆರೋಗ್ಯದಲ್ಲಿ ಏರುಪೇರು ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ 29, 30ರಲ್ಲಿ ಆರ್ಥಿಕವಾಗಿಯೂ ಮಾತಿನ ವಿಚಾರವಾಗಿ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಗಮನವನ್ನು ಗಮನಿಸಬೇಕು. ಇವೆಲ್ಲವೂ ಚಂದ್ರನ ಬಲದಿಂದ ನಿಮಗೆ ಯಾವ ರೀತಿ ತಿಂಗಳಲ್ಲಿ ಸಿಗಲಿದೆ ಅನ್ನೋದೊಂದು ವಿಚಾರಗಳು. ಆದರೆ ಚಂದ್ರನ ಬೆಂಬಲ ಹೊರತುಪಡಿಸಿ ಇತರ ಉತ್ತಮ ಗ್ರಹಗಳಾದ ರವಿ, ಬುಧ, ಶುಕ್ರ, ಶನಿಯರ ಆಶೀರ್ವಾದ ನಿಮಗೆ ತಿಂಗಳ ಪೂರ್ತಿ ನಿರಂತರವಾಗಿ ಸಿಗುವ ಕಾರಣ ಅನೇಕ ಶುಭ ಫಲಗಳನ್ನು ಮಕರ ರಾಶಿಯವರು ಜೂನ್ ತಿಂಗಳ ನಿರೀಕ್ಷೆ ಮಾಡ್ಬೋದು. ಇನ್ನು ನೀವು ಬಳಸ್ತಕ್ಕಂಥ ಬಣ್ಣ, ತಿಂಗಳ ಪೂರ್ತಿ ಬಳಸುವಂಥ ಬಣ್ಣ ಅಂದರೆ ವೈಟ್ ಅಥವಾ ಬಿಳೆ ಬಣ್ಣ ಮತ್ತು ಸಂಖ್ಯೆ 6 ಶುಕ್ರನ ಸಂಕೇತ. ಶುಕ್ರನು ನಿಮಗೆ ತಿಂಗಳ ಪೂರ್ತಿಯಾಗಿ ಪೂರಕವಾಗಿದ್ದು ಹಣಕಾಸಿಗೆ ಸಂಬಂಧಪಟ್ಟ ಉತ್ತಮವಾದ ಸ್ಥಿರತೆಯನ್ನು, ಧನಲಾಭವನ್ನು ಕೊಡಲಿದ್ದಾನೆ. ಹಾಗಾಗಿ ವೈಟ್ ಅಥವಾ ಬಿಳಿ ಬಣ್ಣ ಮತ್ತು ಸಂಖ್ಯೆ 6ನ್ನು ನಂಬರ್ 6 ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಅದೇ ರೀತಿ ಶನಿ ಮಹಾತ್ಮರು ನಿಮಗೆ ತಿಂಗಳ ಪೂರ್ತಿ ಶ್ರೀರಕ್ಷೆಯಾಗಿ ಇರಲಿದ್ದಾರೆ.
ಹಿಂದೆ ಸಾಡೆ ಸಾತಿಯಲ್ಲಿ ಆದಂತಹ ಕಷ್ಟ ನಷ್ಟಗಳು ಅಥವಾ ನೋವುಗಳನ್ನು ನಿವಾರಣೆ ಮಾಡಿ ಇನ್ನಷ್ಟು ಉತ್ತಮ ಫಲವನ್ನು ಶನಿ ಮಹಾರಾಜರು ನಿಮಗೆ ಈ ತಿಂಗಳಲ್ಲಿ ಕೊಡಲಿದ್ದಾರೆ. ಹಾಗಾಗಿ ನೀವು ಬಳಸುವಂಥ ನೀಲಿ ಅಥವಾ ಬ್ಲೂ ಬಣ್ಣವನ್ನು ಬಳಸ್ಕೊಳ್ಳಿ. ಜೊತೆಗೆ ಸಂಖ್ಯೆ 8 ಅಥವಾ ನಂಬರ್ 8 ತಿಂಗಳು ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಸೂರ್ಯನ ಬೆಂಬಲ ನಿಮಗೆ 15ರಿಂದ ಆರಂಭ ಆಗುತ್ತೆ. ಹಾಗಾಗಿ ನೀವು ವಿಶೇಷವಾಗಿ 15ರಿಂದ ಸೂರ್ಯನ ಸಂಕೇತವಾದ ಆರೆಂಜ್ ಅಥವಾ ಕೇಸರಿ ಬಣ್ಣ ಮತ್ತು ಸಂಖ್ಯೆ 1 ನಂಬರ್ 1 ಬಳಸ್ಕೊಳ್ಳುವಂಥದ್ದು. ಇನ್ನು ಗ್ರೇ ಅಥವಾ ಬೂದು ಬಣ್ಣ ನಿಮಗೆ ಅಲ್ಲಿ ಗ್ರೀನ್ ಅಥವಾ ಹಸಿರು ಬಣ್ಣ ನಿಮಗೆ ಅಲ್ಲಿ ಬುಧನ ಸಂಕೇತವಾಗಿರುತ್ತೆ. ಅಲ್ಲಿ ವಿಶೇಷವಾಗಿ 6ನೇ ತಾರೀಕಿಂದ 22ರವರೆಗೆ, ಜೂನ್ 6ರಿಂದ 22ರ ಅವಧಿಯಲ್ಲಿ ನಿಮಗೆ ಬುಧನ ಪೂರಕವಾಗಿರುವ ಕಾರಣ ಅಲ್ಲಿ ವಿಶೇಷವಾದ ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ 5 ಬಳಸ್ಕೊಳ್ಳುವಂಥದ್ದು. ಚಂದ್ರನ ಬೆಂಬಲ ಇರುವಂಥ 16 ಡೇಟ್ಗಳನ್ನು ಆಗಲೇ ಹೇಳಿದ್ದೇನೆ. ಆ ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ 2 ಆ ಸಂಖ್ಯೆ ದಿನಗಳಲ್ಲಿ ಬಳಸಿಕೊಳ್ಳುವಂಥದ್ದು. ಇವೆಲ್ಲವೂ ಸಾಮಾನ್ಯವಾಗಿ ಜೂನ್ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಯಾವ ರೀತಿ ಪರಿಣಾಮಗಳಿರುತ್ತೆ ಅನ್ನೋದನ್ನು ಸಂಕ್ಷಿಪ್ತವಾದ ವಿವರಣೆ ಮಾಡಿದ್ದೇನೆ. ಮಕರ ರಾಶಿಯವರು ವಿಶೇಷವಾಗಿ ಈಗ ಶನಿ ಮಹಾತ್ಮರ ಕೃಪೆಗೆ ಪಾತ್ರರಾಗಿದ್ದಾರೆ. ಹಲವಾರು ಸಮಯದಿಂದ ಅಂದರೆ ಸುಮಾರು 7.5 ವರ್ಷಗಳಿಂದ ನಿಮಗೆ ಬಂದಂತಹ ಒಂದು ಶನಿಯ ಒಂದು ಪೀಡೆಗಳು ಈಗ ನಿವಾರಣೆ ಆಗ್ತಾ ಒಂದೊಂದೇ ಹಂತ ಹಂತವಾಗಿ ಕೆಲಸ ಕಾರ್ಯಗಳು ಈಗ ಸಿದ್ಧಿಯಾಗುವಂಥಾಗಿರುತ್ತೆ. ಆದರೆ ಇಲ್ಲಿ ಒಂದು ವಿಚಾರ ಮಕರ ರಾಶಿಯವರು ಜ್ಞಾಪಕದಲ್ಲಿ ಇಟ್ಕೊಳ್ಬೇಕು. ಈ ಮಕರ ರಾಶಿಯವರು ವಿಶೇಷವಾಗಿ ಎಲ್ಲವನ್ನ ಕೆಲವೊಮ್ಮೆ ಬ್ಲೈಂಡಾಗಿ ಫಾಲೋ ಮಾಡುವಂಥದ್ದು, ಅಥವಾ ಕೆಲವೊಮ್ಮೆ ಆತುರ ನಿರ್ಧಾರ ತೆಗೆದುಕೊಳ್ಳುವಂಥದ್ದು, ಅಥವಾ ಇತರರ ಒಂದು ಸಲಹೆ ಸೂಚನೆಗಳನ್ನು ಧಿಕ್ಕರಿಸಿ ತಮ್ಮದೇ ಒಂದು ಅಹಂನಿಂದ ಮುಂದುವರೆದು ಅವೆಲ್ಲವೂ ನಮಗೆ ಸಾಡೆ ಸಾತಿಯಲ್ಲಿ ಅನುಭವ ಆಗಿರ್ಬೋದು. ಆದರೆ ಅಂತಹ ಒಂದು ಅಹಮನ್ನು ಮತ್ತೆ ಪ್ರತಿಷ್ಠಾಪಿಸಬೇಡಿ, ಆತುರ ನಿರ್ಧಾರ ತೆಗೆದುಕೊಳ್ಬೇಡಿ. ಕೆಲವೊಂದು ವಿಚಾರಗಳು ಸಾವಧಾನವನ್ನು ಗಮನಿಸಿ. ಜೊತೆಗೆ ಇರತಕ್ಕಂಥ ಕೆಲವು ಶುಭ ಗ್ರಹಗಳು ಮತ್ತು ಅಶುಭ ಗ್ರಹಗಳು ಯಾವ್ಯಾವಾಗ ನಿಮಗೆ ಸಹಾಯ ಮಾಡುತ್ತೆ ಅನ್ನೋದನ್ನು ಸಹ ವಿಚಾರ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಹಾಗಾಗಿ ಜೂನ್ ತಿಂಗಳಲ್ಲಿ ಅನೇಕ ಉತ್ತಮ ಫಲಗಳನ್ನು ಖಂಡಿತ ಮಕರ ರಾಶಿಯವರು ನಿರೀಕ್ಷೆ ಮಾಡ್ಬೋದು. ವಿದ್ಯಾರ್ಥಿ, ಯುವಕರು, ಸಾಧಕರು, ವ್ಯಾಪಾರಿ, ಉದ್ಯಮ ಎಲ್ಲರಿಗೂ ಅನೇಕ ಅನಿರೀಕ್ಷಿತವಾದ ಉತ್ತಮ ಫಲಗಳು, ಅನಿರೀಕ್ಷಿತವಾದ ಲಾಭಗಳು ಖಂಡಿತ ಸಿಗಲಿ. ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಳಾನಿ ಭವಂತು.